ಏನು ಮಾಡಿದ್ಯಾ?
ನಾನೇನು ಮಾಡಿದೆ? ಎತ್ತಿಡ್ತೀನಿ ಇನ್ನು, ನಾನು ಇಲ್ಲೇ ಕೂತಿದ್ದೀನಿ.
ಅಲ್ಲೇನು ಮಾಡಿದ್ಯಾ?
ಚಲ್ಬಿಟ್ಟೆ.
ಅಲ್ಲ, ನಿಂಗೆ ಕಾಫಿ ಚೆಲ್ಲ ಹುಚ್ಚ ನಿಂಗೆ? ಮುರತ್ತು ಕಾಫಿ ಚೆಲ್ಕೊಂಡು ಕಾಫಿನ ಕುಡಿ ಅಂತ ಕೈ ಕೊಡೋದು. ಹಾಂ, ಎಳೆ ಮಗಿ ಥರ ನೋಡಿರಿ ಹಿಂಗೆ. ಹಾಂ, ಯಾರು ನಿಂಗೆ ಬುದ್ಧಿ ಕಲ್ಸ್ಕೊಟ್ಟಿದ್ದು?
ಎಲ್ಲ ಖಾಲಿ ಆಗೋಯ್ತು. ನೀವೇ.
ಹಂಗೆ ಚೆಲ್ದಲ್ಲ ಒರೆಸ್ದಾ?
ಒರೆಸ್ತೀನಿ ಈಗ.
ಯಾವಾಗ ಒರೆಸೋದು? ಯಾವಾಗ ಒರೆಸ್ತೀಯವ?
ಈಗ ಈಗ ಹೋಗ್ತೀನಿ.
ಹ್ಞೂ, ನಾನು ಬರೋ ತನಕ ಅಡುಗೆ ಮಾಡಿಡು ನಾನ್ ವೆಜ್.
ಓ, ನಾನು ಮಾಡಲ್ಲ.
ಇವತ್ತು ಸಂಡೇ, ಇವತ್ತು ಸಂಡೇ.
ನಾನು ಯಾವುದೇ ಕಾರಣಕ್ಕೂ ಮಾಡಲ್ಲ. ನಾನು ಯಾಕೆ ಮಾಡಲಿ?
ಸಾರಿ ಸಾರಿ, ಇವತ್ತು ಸಂಡೇ ಆಯಿತಾ?
ನಾನು ಪ್ರಾಮಿಸ್ ಹಾಕಿದ್ದೀನಿ, ನಾನು ಮಾಡಲ್ಲ.
ಸಂಡೇನೂ ಹೋಗ್ತಾ ಇದ್ದೀರಾ ಕೆಲಸಕ್ಕೆ ಅಂತ ಸಿಟ್ಟು. ಹೋದ್ರೆ ಎಲ್ಲ ಊದ್ಕೊಂಡವೆ ನೋಡಿ ನಮ್ಮನೇಲಿ. ಊದ್ಕೊಂಡಿರೋರು ನಂಬರ್ 1, ಅವರು 2.
ಐಶ್ವರ್ಯ ರೈ ಹಿಂಗೆ ಆಡಲ್ವೇನೋ.
ಲೇ, ಮುಖ ತೊಳ್ದಿಲ್ಲ, ಹಲ್ ಬ್ರಷ್ ಮಾಡಿಲ್ಲ, ಮುಖದಲ್ಲಿ ಹಿಂಗೆಲ್ಲ
ಆದರೂ ಚೆನ್ನಾಗಿದ್ಯಾ?
ಏನ್ ಮುಖ ತೊಳ್ದಾಗೇನ್?
ಐತೆ.
ಆದರೂ ಚೆನ್ನಾಗಿದ್ಯಾ ಬಿಡು ಚೆನ್ನಾಗಿ ಗೊಂಬೆ ನೀನು. ಸರಿ, ಬಾಯ್.
ಗೀಸರ್ ಆಫ್ ಮಾಡ್ಬಿಟ್ಟಾ?
ಗೀಸರ್ ಆಫ್ ಮಾಡಿದೆ, ಸಾಕು.
ನಾನು ಈಗ ತಾನೇ ಆನ್ ಮಾಡಿದ್ದು.
ಏನಿಲ್ಲ ಬಾ, ನೀನು ಬರೋ ತನಕ ನಾನು ಕುದಿಯೋದಕ್ಕೆ ನೀರೊಲೆ ಎಲ್ಲ ಕಣಂತೆ.
ಇಲ್ಲ,
ಪ್ರೀತನ ಹೊಡಿತೀನಿ ಅಷ್ಟೇ.
ನಾನು ನೀರು ಕಾಯಿಸಲ್ಲ ಬಾಸ್ ನೀರು.
ಹ್ಞೂ, ಇನ್ನೇನು?
ಏನೋ ಹೇಳಕ್ ಬಂದೆ, ಮರ್ತೋಯ್ತು.
ಹ್ಞೂ, ಬಾಯ್.
ಮೊಸರು ತರ್ಸಮ್ಮ, ಮರ್ಸ್ಬೇಡಿ.
ಹ್ಞೂ
ಹಾಕಲ್ವಾ ಬಟ್ಟೆನಾ?
ಹ್ಞೂ, ಬಾ, ಕೊಡು ಮತ್ತೆ, ಇವಳು ಕೊಡು ಮತ್ತೆ.
ಎರಡೆರಡು ಮಾತಾಡ್ತೀರಮ್ಮ.
ಬಾಯ್. ನೀನು ವಾಶ್ರೂಮ್ ಹೋಯ್ತಿ, ನೀ ಬರೋ ತನಕ ಹೋಗಿರ್ತೀನಿ ನಾನು. ಬಾಯ್ ಬಾಯ್.
ಬಾಯ್.
ಬರೋ ತನಕ ಹೋಗಿರಲ್ಲ.
ಹೌದಾ? ಕೊಡು, ಅವಳಿಗೆ ಒಂದು ಫೋಟೋ ಬೇಕಂತೆ ನಮ್ಮ ಗೆಟಪ್ಪಲ್ಲಿ. ನೋಡು, ನಾನು ಎಷ್ಟು ಫೇಮಸ್ ಆಗ್ತಾ ಇದ್ದೀನಿ.
ಕೊಡು ಕೊಡು.
ನಿನ್ನ ವೀಡಿಯೋಗೂ ನನ್ನ ಫೋಟೋನೇ ಬೇಕು.
ಯಾವುದು ಯಾವ್ದಪ್ಪ?
ನಾವು ವಿಡಿಯೋ ಮಾಡಬೇಕಾ?
ಬ್ಲ್ಯಾಕು ಬ್ಲ್ಯಾಕು ಅದೇನು ಐರನ್ ಮಾಡಂಗಿಲ್ಲ. ಹ್ಞೂ,
ಆಯ್
This one.
Black ಆದರೆ ಐರನ್ ಮಾಡಂಗಿಲ್ಲ. ಅದಲ್ಲ ಕಣಪ್ಪ, ದಪ್ಪ ಸೈಜ್ ಥರ ಬರುತ್ತೆ ನೋಡೋದು.
ಅಳಗಾಡಿಸ್ತೀನಿ
ಇದೇ.
ನೋಡು. ಹ್ಞೂ, ಕೊಡು.
ಇದೇ ತಾನೇ?
ಹ್ಞೂ, ಇದು ನಿಂಗೆ ಹಾಕೊಂಡ್ರೆ ತೊಂದರೆ ಇಲ್ವಾ? ಹಾಕೊಳ್ಳಂಗೆನೆ ಇದೇ ಗೆಟಪ್ಪಲ್ಲಿ.
ಹೆಂಗೋ 10:31 ಆದ್ರೂನು ನಾನು ಮಾತಾಡ್ಸಲ್ಲ, ನಾ ಅಡ್ಗೆನೂ ಮಾಡಲ್ಲ.
ನಾನು ಅಷ್ಟೇ ಮಾತಾಡ್ಸಲ್ಲ.
ಕರೆಕ್ಟಾಗಿ 10:30ಲಿ ಒಳಗಡೆ ಇರಬೇಕು.
11 ಗಂಟೆಗೆ ಬರ್ತೀನಿ ಹೋಗ್ಲಿ. 11 ಗಂಟೆ, 11 ಗಂಟೆ ಪ್ಲೀಸ್.
ಹೇಳ್ತಾ ಇಲ್ವಾ? 10:31 ಆದ್ರೂ ನಾನು ಮಾತಾಡ್ಸಲ್ಲ.
ನಾನು ಅಷ್ಟೇ ಅಮ್ಮ,
ಅರ್ಧ ಗಂಟೆ ಎಕ್ಸ್ಟೆಂಡ್ ಇಲ್ಲಿ ಆ ಟೈಮಲ್ಲಿ ಕೆಲಸ ಆಗುತ್ತೆ ಪ್ಲೀಸ್.
ನನಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಅರ್ಧ ಗಂಟೆ ಎಕ್ಸ್ಟೆಂಡ್ ಮಾಡು. ಸೊ ಬಾಯ್ ಬಾಯ್.
ಬಾಯ್, ಹೋಗಿ.
ನಾನು ನಿಜ ನಾನು ಮಾತಾಡ್ಸಲ್ಲ, ಮಾತಾಡ್ಸೋದೇ ಇಲ್ಲ.
ನೀನು ಊಟ ಮಾಡಲ್ವಾ? ಬೇಡ, ಮಾತಾಡಿಸ್ಬಿಡ ನಡ್ರಿ, ಅಲ್ಲಿ ತನಕ ಮಾತಾಡಿಸ್ಬಿಡಿ. ಅನಿ, ಏನಿ ಬಾಯ್ಲಿ,
ಊಟ ಮಾಡಲ್ಲ ನಾನು. ಊಟ ಮಾಡಲ್ಲ.
ಏನು?
ಇಲ್ಲೇನಾರು ಮಾಡ್ಕೊಳ್ರಿ ಬರೋ ತನಕ, ಇಲ್ಲ ಅಂದರೆ ಫ್ರೀ ಆಗೈತೆ ನೋಡಿ, ಇಲ್ಲೇನಾರು ಮಾಡ್ಕೊ.
ಏನು? ಏನ್ ಮಾಡ್ಲಿ ಅಲ್ಲಿ?
ಅಲ್ಲಿ ಫ್ರೀ ಆಗೈತೆ ಅವ್ರು ಯಾರೋ ಇಲ್ಲ.
ಬೇಡ, ಇನ್ನ ಸ್ನಾನ ಮಾಡ್ಬೇಕು.
ಹ್ಞೂ, ನಿನ್ನೆ ಪ್ಲ್ಯಾನ್ ಎಲ್ಲ ಹಾಳು ಮಾಡಕ್ ಬಿಡ್ತು ನಾಯಿ. ಬಾಯ್
ನೀನ್ ಪ್ಲಾನ್ ಎಷ್ಟು?
ಬಾಯ್ ಬಾಯ್. ಒದ್ಬಿಡ್ತೀನಿ ನಿಂಗೆ.
ಬೌ ಬೌ ಬಾ
ಬಾಯ್ ಅಪ್ಪಿ, ಒದ್ಬಿಡ್ತೀನಿ ನೋಡಿ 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 ನೋಡಿ.
ಬಾ.
ನನ್ನ ನಾಯಿನಾ ಜಾಣ ಅಂಬ ನೀನು ಕರು.
ಏ ಅಮ್ಮ ನೀನು.
ಕರು ಆಕಳು.
ನಾನು ಕರು. ನಾನು ಕರು.
ಕರು ಕರು.
ಕಡು ಕಡು.
ನಡಿ. ಎಷ್ಟು ಲೀಟ್ರ್ ಕುಡ್ದೆ ಪ್ರೀತಾ? ಎಲ್ಲಿ ಕಣ್ಣು ತೋರ್ಸು, ಕಣ್ಣು ಕಣ್ಣು ಕಣ್ಣಲ್ಲೆಲ್ಲ ನೀರು. ಪಾಸ್ತಾ ಅಕ್ಕ ಮಾಡ್ಕೊಟ್ಟಿರೋದು ನೋಡಿ ಆಯ್ತಾ. ಸ್ವಲ್ಪ ಸ್ಪೈಸಿ ಮಾಡ್ಬಿಟ್ಟವಳೆ. ಟೊಮೊಟೊ ಕೆಚಪ್ ಬೇರೆ ತಗೊಂಬಂದ. ತಗೊಳ್ಳೋ, 5 ಸ್ಟಾರ್ ಹೋಗ್ಲಿ, 5 ಸ್ಟಾರ್ ತಗೊಳ್ಳೋ ಹೋಗ್ಲಿ ಚಾಕ್ಲೇಟ್. ಪ್ರೀತಾ ಸುಸ್ತಾಗ್ಬಿಟ್ಟಿದ್ಯಲ್ಲ, ಸುಸ್ತು ಸುಸ್ತಾಡ್ದು ಹೋಗ್ಬಿಟ್ಟವನೆ. ನೀರು ಕುಡ್ದು ಕುಡ್ದು ಇಟ್ಟವನೆ. 2 ಲೋಟದ ಏನೋ 2 ಲೀಟ್ರ್ ಬಾಟಲ್ ಅದು, ಎರಡನೇ ಬಾಟ್ಲ ಪ್ರೀತಿದು. ತಿನ್ನು ತಿನ್ನು ತಿನ್ನು, ಸ್ಪೈಸಿ ಸ್ಪೈಸಿಯಾಗಿ ಒಳ್ಳೆ ಚಳಿಗೂ ಅದಕ್ಕೂ ಮಳೆ ಬರ್ತೈತೆ. ನನ್ಗಂತೂ ಬಾಯಿಗೆ ಒಳ್ಳೆ ರುಚಿ ಇತ್ತು.
ಏ ಥೂ, ಸುಮ್ಮನೆ.
ನಿಜ ಒದ್ಬಿಡ್ತೀನಿ. ನಂಗಂತೂ ಸಖತ್ ಇಷ್ಟ ಪಾಸ್ತಾ, ಸಖತ್ತಾಗಿ ಮಾಡ್ತಾಳೆ ಸ್ಪೈಸಿಯಾಗಿ ನನ್ನ ಮಗಳು.
ಇವತ್ತು ನಮ್ಮಮ್ಮ ಚಿಕನ್ ಮಾಡ್ಕೊಟ್ಟಿದ್ದ.
ಸಂಡೆ ಇಲ್ಲಿ ಬಂದು ಕೂತಿದ್ದೀನಿ ಬಿಡು. ನೀನು ಹಂಗೆ ಮಾಡಿದ್ರೆ ನಾನು ಕ್ಯಾಮ್ರಾ ಇಟ್ಕೊಳಕ್ಕಾಗಲ್ಲ ಕರೆಕ್ಟಾಗಿ, ಅಲ್ಲಾಡತ್ತೆ. ಚಿಕನ್ ಏನು ಮಾಡ್ಕೊಡ್ತಾರೆ? ಚಿಕನ್ ಸ್ಪೈಸಿಯಾಗಿ ಮಾಡ್ಕೊಡ್ತೀನಿ, ಗೊತ್ತಾಯ್ತಾ? ಚಿಕನ್ ಕೂಡ ಪ್ರೀತು. ಅಯ್ಯೋ ಭಗವಂತ,
ನೋಡು ಬಾಯಲ್ಲಿ
ಕಾಣಿಸ್ತಾ ಇಲ್ಲ ಬಿಡು ನೀನು ಆಡೋ ಅವತಾರಕ್ಕೆ. ಗಾಡಿ ತೊಳಿ ಅಂದ್ರೆ
ಅಮ್ಮ, ಆಯಿಲ್ ಬೇರೆ ಡಿವೈಡ್ ಆಗುತ್ತೆ ತಾನೆ, ಅದೇನಕ್ಕೆ ಒಟ್ಟಿಗೆ ಆಗ್ತೈತೆ?
ಅಲ್ಲ, ಗಾಡಿ ತೊಳಿ ಅಂದ್ರೆ ಆ ಮಟ್ಟಿಗೂ ತೊಳಿತಾರ ಒಳ್ಳೆ ಪಾತ್ರೆ ತೊಳ್ದಂಗೆ. ಒಳಗಡೆ ಎಲ್ಲ ಫುಲ್
ಅಲ್ಲ, ಆಯಿಲ್ ಅದು ಆಯಿಲೇ ತಾನೆ, ಅದು ಸಪ್ರೇಟ್ ಆಗುತ್ತೆ ತಾನೆ ನೀರಿಗೆ.
ಪ್ರೀತು. ಅದನ್ನೇ ಕೇಳು, ನನಗೆ ಗೊತ್ತಿಲ್ಲ. ಆಯಿಲ್ ಬೇರೆ ಮತ್ತೆ ನೀರ್ ಬೇರೆ ಸಪ್ರೇಟ್ ಆಗಲ್ವಾ ನೀನು ಅಂತ. ಡ್ಯಾನ್ಸ್ ಮಾಡು ರೋಡಲ್ಲಿ ನಿಂತ್ಕೊಂಡು. ಟೈಮ್ ಆಯ್ತಲ್ಲಿ ಚಿಕನ್ ಸಿಗಲ್ಲ, ನೀ ಹಿಂಗೆ ಆಡ್ತಾ ಇದ್ರೆ ಹೋಗಿ ಚಿಕನ್ ತಂದ್ಬಿಡು ಫಸ್ಟು. ಹಾ, ನನಗೆ ಗೊತ್ತಿಲ್ಲ, ನಂಗೆ ಗಾಡಿ ಸರಿ ಮಾಡ್ಕೊಡು ನಾಯಿ. ಮತ್ತೆ ಅಲ್ಲಿಂದ ತಂದಲ್ಲ ಪ್ರೀತು, ತಗೊಂಡೋಗ ಹಂಗೇನೆ. ಹೂ ನಾಯಿ, ಗಾಡಿ ಬೇರೆ ಸ್ಟಾರ್ಟ್ ಆಯ್ತಲ್ಲ. ಚೆನ್ನಾಗಿ ಒಳ್ಳೆ ಪಾತ್ರೆ ಉಜ್ದಂಗೆ ಚೆನ್ನಾಗಿ ಶಾಂಪು ಹಾಕಿ ಉಜ್ಜಿ ತೊಳೆದ್ಬಿಟ್ಟವನೆ. ಗಾಡಿ ತೊಳೆಯೋ ಅಂತ ಅಂದ್ರೆ ಚೆನ್ನಾಗಿ ಶಾಂಪು ಹಾಕ್ಬಿಟ್ಟು ಒಳಗಡೆ ಒಳ್ಳೆ ಪಾತ್ರೆ ತೊಳೆದಂಗೆ ತೊಳೆದ್ಬಿಟ್ಟು ಅದೆಲ್ಲ ನೀರೇನೋ ಇಳಿದ್ಬಿಟ್ಟೈತೆ ಅನ್ಸುತ್ತೆ ಟ್ಯಾಂಕಿಗೆ, ಪೆಟ್ರೋಲ್ ಟ್ಯಾಂಕಿಗೆ. ಅದೇನಾಯ್ತು, ಗಾಡಿನೇ ಸ್ಟಾರ್ಟ್ ಆಗ್ತಾ ಇಲ್ಲ. ಅಯ್ಯೋ ಒಳ್ಳೆ ಹುಡುಗ, ಅರ್ಧ ಮುಕ್ಕಾಲು ಗಂಟೆ ತಗೊಂಡ ಅವ್ನು ಗಾಡಿ ತೊಳೆಯೋದಿಕ್ಕೆ. ನೋಡಿ ಹಿಂಗಾಗೈತೆ. ಮತ್ತೆ ಅದೇನ್ ಮಾಡೋ, ಟೈಮ್ ಬೇರೆ 8:15 ಆಯ್ತಾ ಬಂತು. ಎಷ್ಟಾಯ್ತು ಹೇಳವ? 1900 ಕ್ಲೀನ್ ಮಾಡ್ಸಿದ್ಮೇಲೆ ಎಷ್ಟು ತಗೊಂಡ್ರು ದುಡ್ಡು?
ಹಾ ಆಹಾ, ಕ್ಲೀನ್ ಆಗದ್ಮೇಲೆ ಏನೋ ಆಗ್ತಾ ಇಲ್ಲ.
ಕ್ಲೀನ್ಗಿನ್ನ ಮುಂಚೆ 1900 ಇತ್ತು ಅಷ್ಟನ್ನ.
1900 ಮೇಲೆ ಇತ್ತು.
ಹಾಂ ತಗೋ ಬಿಲ್ಲಿದು, ಚಿಕನ್ ಅಂಗಡಿ ಬಿಲ್. ಹಾಂ ಗಾಡಿ ಸ್ಟಾರ್ಟ್ ಮಾಡೀಗ ಮಗನೇ ನೀನು, ಇಲ್ಲಾಂದ್ರೆ ಒದ್ದಾಕ್ಬಿಡ್ತೀನಿ ನಿಂಗೆ.
ಗಾಡಿ ಸ್ಟಾರ್ಟ್
ಏನ್ ಹೇಳು, ಒದ್ದೊದ್ದಾಕ್ಬಿಡ್ತೀನಿ ಪ್ರೀತಾ. ಕೊತ್ತಂಬರಿ ಸೊಪ್ಪು ಮೆಂತೆ ಸೊಪ್ಪು ತಗೊಂಡೋಗೋ ಹಂಗೇನೆ ಪ್ರೀತಾ. 50 ರೂಪಾಯಿ. ಗಾಡಿ ಒಳಗಡೆ ಫುಲ್ ನೀರು ತುಂಬ್ಕೊಂಡೈತೆ, ಟ್ಯಾಂಕ್ ಫುಲ್ ಒದ್ಬಿಡ್ತೀನಿ ನಿನ್ಗೆ.
ಏ ಸುಮ್ ಕುಚ್ಕೋ.
ಪೆಟ್ರೋಲ್ ಟ್ಯಾಂಕ್ ಅಲ್ಲಿ ಫುಲ್ ನೀರು ತುಂಬ್ಕೊಂಡೈತೆ. ಅದು ಹೆಂಗಪ್ಪ ತೆಗಿಯೋದೀಗ?
ತತ್ತಿ ಕೊಡು.
ಮಗ್ನೆ, ಬರೀ ಖರ್ಚು ಖರ್ಚು ನನಗೆ. ನಾನು ನಿನ್ನೆ ಪೆಟ್ರೋಲ್ ಹಾಕ್ಸಿದ್ದೀನಿ ಪ್ರೀತು, ಗಾಡಿ ನೀರು ಜಾಸ್ತಿ ತುಂಬೈತೆ ಪ್ರೀತು ಟ್ಯಾಂಕಲ್ಲಿ.
ಅಮ್ಮ, ಈಗ ಎಷ್ಟು ರೂಪಾಯಿ ಆಗ್ತಿದೆ? 50 ರೂಪಾಯಿಗೆ ತಾನೆ, ಸುಮ್ಮನೆ ಕುತ್ಕೋ ಮತ್ತೆ.
ನನಗೆ ಗೊತ್ತಿಲ್ಲ, ಬೇಡ ಕಣೋ, 100 ರೂಪಾಯಿಗೆ ಹಾಕ್ಸಿದ್ದೀನಿ ಆಲ್ರೆಡಿ.
ಮತ್ ಕೊಡು.
ಈಗ ಗಾಡಿ ಲೈಟು ಜಾಸ್ತಿ. ಪ್ರೀತಿ, ದುಡ್ಡೆಲ್ಲ ಐತೋ ನಿನ್ನ ಹತ್ರ ಈಗ? ಅಲ್ಲಿ ಸಾಮಾನ್ ತಗೊಂಡು ಹೋಗ್ಬೇಡ್ವೇನೋ? ಏಯ್ ಮಂಗ, ನೀನ್ ಏನ್ ಹೇಳ್ತಾ ಇದೀನಿ ಅಂತ ಬಿಡ್ತೀನಿ ಹಂಗೆ. ಗಾಡೀಲಿ ಫುಲ್ಲು ನೀರು ತುಂಬೈತೆ, ಮುಕ್ಕಾಲ್ ಭಾಗ ನೀರೈತೆ.
ನೀರೇ ಮಾಡ್ತಿರೋದು ಗಾಡಿ, ನೀರೇ ಮಾಡೋದು.
ಪೆಟ್ರೋಲ್ಗಿನ್ನ ಇದು ಎಂಥದ್ದು ನೀರೇ ಜಾಸ್ತಿ ತುಂಬೈತೆ. ನಿನ್ನೆ ಪೆಟ್ರೋಲ್ ಹಾಕ್ಸಿದ್ದೀನಿ ಆಯ್ತಾ, 250ಗೆ ಹಾಕ್ಸಿರೋದು ನಿನ್ನೆ ಬೆಳಗ್ಗೆ. ಇಲ್ಲಿ ಎಲ್ಲೂ ಗಾಡಿ ತಂದಿಲ್ಲ, ಒದ್ದೆ ಬಿಡ್ತೀನಿ ಗಾಡಿ ಸರಿ ಮಾಡ್ತಾರೆ ತಳ್ಕೊಂಡೋಗಿ. ನನಗೇನು ಪ್ರೀತು ಆಗಲ್ಲ ಪ್ರೀತು, ಬೇಡ ಕಣೋ, ಅದು ನಿಜ ಸ್ಟಾರ್ಟ್ ಆಗಲ್ಲ. ಹೇಳಿದ ಮಾತೇ ಕೇಳಲ್ಲ,
ಬಾಯ್ ಬಾಯ್.
ಕಷ್ಟ ಆಗುತ್ತೆ ಪ್ರೀತು. ಅಪ್ಪ ಐತೆ, ಬೇಡ ಬೈಲಿ, ಇಲ್ಲಿ ಯಾರಾದ್ರೂ ಇಸ್ಕೊಂಡೋಗು ಬೈಲಿ ಬೈಲಿ. ನೀವು ಅಪ್ಪನ ಕೈಲಿ ತರಿಸ್ತೀನಿ ಬಾರೋ, ಬೇಡ ಕಣೋ. ಹೇಳಿದ ಮಾತೇ ಕೇಳಲ್ಲ ನೋಡಿ, ಹೆಂಗ್ ತಳ್ಕೊಂಡೋಯ್ತವನೆ. ಅಯ್ಯೋ ದೇವ್ರೆ. ಇವತ್ತು ಗಾಡಿ ಅವ್ನು ಇದು ಮಾಡಿರೋದಕ್ಕೆ ಆಟೋದಲ್ಲಿ ಬಂದಿದ್ದೀನಿ 12 ಕಾಲಲ್ಲಿ. ಗಾಡಿ ತೊಳಿತೀನಿ ಅಂದ್ಬಿಟ್ಟು ಗಾಡಿ ಎಲ್ಲ ಹಾಳು ಮಾಡೋಕ್ಕೆ ಆಯಿತಾ. ಅಲ್ಲಿ ತನಕ ಏನೋ ಮಾಡಲ್ಲ ಇವಳು, ಅಲ್ಲಿ ತನಕ ಏನೋ ಮಾಡಲ್ಲ. ಹೋದ್ರು ಕೈ ಒದ್ರದ್ದು ನಿಮ್ಮ ಗುಣ ಅಲ್ವಾ? ಹ್ಞೂ ಒದ್ರು ಒದ್ರು. ಇನ್ನು ಇಲ್ಲ ನೀನು ನಾನು ತೋರಿಸ್ಲೇಬೇಕು. ನೀನು ನಾನು ಎಷ್ಟು ಮಾತಾಡ್ತೀಯ ನೀನು ಯಾವಾಗಲೂ.
ಇದೊಂದು ತಿನ್ಬಿಡ್ತಿ.
ತಿನ್ನು, ಯಾರು ಬೇಡ ಅಂದ್ರೆ ನಿನ್ನ ಹಿಡ್ಕೊಂಡು ಕೂತಿದ್ದೀನ. ನೀರು ಬೇಕಾ?
ಆ ಕಡೆ ತೋರಿಸಿ ಹೋಗ್ಲಿ ನೀರ್ನ.
ನೀರನ್ನ ಯಾಕೆ ತೋರಿಸ್ಲಿ? ನೀರು ಕುಡಿಯೋಳು ನೀನು, ನಿನ್ನ ತೋರಿಸ್ಬೇಕು, ನೀರನ್ನೇನು ತೋರಿಸ್ಲಿ? ಐತೆ ಕುಡಿಯಲ್ಲ ಇನ್ನು ಸಾಕು. ಹ್ಞೂ ಚೆಲ್ಲು, ಅದನ್ನೂ ಚೆಲ್ಕೊಂಡು ಕುಡಿ. ಇಲ್ಲ ನೀ ಅದನ್ನು ತಿನ್ಬಿಟ್ಟು ನೀನೇ ತಗೊಂಡು ಕೊಡು ನನಗೇನೆ ಗೊತ್ತು ಯಾರ ನಾಟಕ ಏನೇನು ಅಂತ. ನಾರ್ಮಲಾಗಿ ನೀನು ಹೆಂಗೆ ತಿಂತಿ ಹಂಗೆ ತಿನ್ನು. ಎಸ್ಕೋ ಎಸ್ಕೋ, ಬಾಯಿಗೆ ಎಸ್ಕೋ,
ಅಮ್ಮ ಸುಮ್ಮನೆ ಇರಮ್ಮ, ಆಯ್ತು.
ಎಸ್ಕೊಳವ. ನನಗೇನು ಮತ್ತೆ ವಿಡಿಯೋ ಮಾಡೋದು ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನಿನ್ನೆ ವಿಡಿಯೋನೇ ಇವತ್ತು ಕಂಟಿನ್ಯೂ ಮಾಡಿದ್ದು ನಾನು. ನಿನ್ನೆ ಅವ್ನ ಗಾಡಿ ತಗೊಂಬಂದಿದ್ದಾನೆ ಆಯಿತಾ. ಗಾಡಿ ಹಾಳು ಮಾಡೋಕ್ಕೆ ಅವನ ಫ್ರೆಂಡ್ ಗಾಡಿನಲ್ಲಿ ಬಂದಿದ್ದು ನಿನ್ನೆ ರಾತ್ರಿ. ಇವತ್ತು ಆಟೋ ಮಾಡ್ಕೊಂಬಂದಿರೋದು ಆಯಿತಾ. ನಾಳೆ ರೆಡಿ ಮಾಡಿಸ್ಬೇಕು ಗಾಡಿನ, ಇಲ್ಲಾಂದರೆ ಓಡಾಡೋಕ್ಕೆ ಹಿಂಸೆ
ನಾಳೆ ಬಸ್ ಮಾಡ್ಕೊ ಬನ್ನಿ.
ಆಯಿತು. ಸುಮ್ಮನೆ ಒರೆಸ್ಬಿಡ ನನಗೆ. ಇವೆಲ್ಲ ಕಿತಾಪತಿಗಳು ಮಾಡಿದ್ರೆ ನಾನು ಅದೇ ಆಮೇಲೆ ನೋಡಿ ನೋಡಿ
ಬೇಡ.
ಹಿಂಗೆ
ನೀವು ಒರ್ಸ್ಕೊತೀರಲ್ಲ.
ಚಳಿ ಮೊದಲೇ ನನಗೆ, ಅದೇ ನಾನು ಒರೆಸ್ಕೊಂತೀನಿ.
ಇಲ್ಲಿ ನೀವು ಅಡುಗೆ ಮನೇಲಿದ್ದಾಗ ತೋರಿಸಿ.
ನೋಡು ನಾನು ಒರೆಸ್ಕೊಂಡಿದ್ದೀನಿ ಅಂತ. ಹಿಂಗೂ ಒದ್ದೆ ಮಾಡ್ತಾರ ಅಪ್ಪಿ? ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye.
ನೀನು ಒಬ್ಳಿಗೆನ thank you for watching ಅಂತ ಹೇಳಕ್ಕೆ ಬರೋದು?
Thank you ಹೇಳಲ್ಲ ನಾನು, ಬರೀ thanks, thanks for watching.
ಆಯಿತು, ನೀ thanks ಅಂತ ಹೇಳ್ತೀನಿ, ನಾನು thank you ಅಂತ ಹೇಳ್ತೀನಿ.
ಹೇಳ್ಕೊ. ಕಾಪಿ ಕ್ಯಾಟ್.
ನನ್ನ ಕಾಪಿನೇ ನೀನು.
ಇದೊಂದು ಡೈಲಾಗ್ ಚೆನ್ನಾಗಿ ಹೊಡಿತೀರ ಕಣೆ.
ನನ್ನ ಕಾಪಿನೇ ನೀನು. ಇನ್ಯಾವ ಕಾಪಿ ಕೆಟ್ ಮಾಡಲಿ?
ಒಂದು ಕಾಲು ಟೈಮ್.
ದಿನ ಏನು 12 ಗಂಟೆಗೆ ಮಲಗ್ಬಿಡ್ತಿದ್ವಾ?
ಮಲ್ಕೊಳಕ್ಕೆ ಹೋಗಿ ನಾನು ಬೆಳಗ್ಗೆ ಬೇಗ ಹೇಳ್ಬೇಕು.
ಅಯ್ಯಯ್ಯೋ.
ಅಯ್ಯಯ್ಯೋ, ಕಾಲೇಜ್ಗೆ ಹೋಗ್ಬಾರ್ದಾ?
ಹೋಗುವಂತ ತಗೋ.
ಏನು ಹೇಳ್ತಿರೋ ಥರ ಮತ್ತೆ.
ದೋಸೆಗೆ ಇಡ್ಲಿಗೆ ನೆನೆಸು ಅಂದ್ರೆ ಅದನ್ನೂ ಮಾಡಲಿಲ್ಲ.
ಪುಳಿಯೋಗರೆ ನಾಳೆ.
ಹ್ಞೂ, ಚೆನ್ನಾಗಿ ಮಾಡು.
ನಂಗೆ
ಚೆನ್ನಾಗಿ ಮಾಡು. ಹುಳಿ ಅನ್ನಕ್ಕೆ ಪುಳಿಯೋಗರೆಗೆ ಏನು ಗೊತ್ತಾ, ಗೊಜ್ಜು ಜಾಸ್ತಿ ಹಾಕಬೇಕು, ಅವಾಗಲೇ ಚಂದ.
ನೀವೇ ಮಾಡಿಬಿಡಿ ಹಂಗಾರೆ.
ಅದೊಳ್ಳೆ ಚಿತ್ರಾನ್ನ, ಬಿಳಿ ಚಿತ್ರಾನ್ನ ಥರ ನಾನು ಮಾಡಲ್ಲ ಕಣವ, ನನಗೆ ಅದಳಕ್ಕಿಲ್ಲ.
ನೀವೇ ಮಾಡಿಬಿಡಿ. ಮತ್ತೆ ಬೇಕರಿ ಮಾಡಿ.
ನನ್ನಷ್ಟು ಸ್ಕಿಪ್ಪಿಂಗ್ ಮಾಡಿದವಳು, ನನ್ನಷ್ಟು ಹೈ ಜಂಪ್ ಮಾಡಿದವಳು ಯಾರಿಲ್ಲ ನಡಿ. ಆದರೂ ನಾನು ಕುಳ್ಳಕ್ಕೆ ಇರೋದು. ಅವೆಲ್ಲ ಸುಮ್ಮನೆ ಹಂಗೆ ಅನ್ನೋದು.
ಅದೇ ಅಲ್ವಾ, ದೇವರೆಲ್ಲ ಕೊಟ್ಟ, ಇರೋದು ಕಿತ್ಕೊಬಿಟ್ಟ ಅಂತ.
ಹ್ಞೂ.